ದೂರದರ್ಶನ Chandana Vahini ಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಹಾಡೋದಕ್ಕೆ ಬಂದಿರುವಂಥ ವಿಶೇಷವಾದ ಗಾಯಕಿಯವರನ್ನ ಪರಿಚಯ ಮಾಡಿಕೊಡ್ತೀನಿ. ಪರಿಚಯ ಮಾಡಿಕೊಡ್ಬೇಕಾ ನಾನು? ಆಗಲೇ ಅವರು ಈ ನಾಡಿಗೆ, ಈ ದೇಶಕ್ಕೆ ಹೆಸರಾಗಿರುವಂಥ ಗಾಯಕಿ. ಅವರೇ ನಮ್ಮ ನೆಚ್ಚಿನ ಗಾಯಕಿ ಸಿಂಚನ್ ದೀಕ್ಷಿತ್ರವರು. ಭಾರತದಾದ್ಯಂತ ಹೆಸರು ಮಾಡಿ ನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ತಮ್ಮ ಹೆಸರನ್ನು ಛಾಪು ಮೂಡಿಸಿದಂಥ ಗಾಯಕಿ. ಯಾಕೆ ನಾನು ಅಂತಾರಾಷ್ಟ್ರೀಯ ಮಟ್ಟ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಮೊದಲಿಗೆ ಭಾರತದ ದೇಶದಲ್ಲಿ ನಡೆಯುವಂಥ ಅತ್ಯುನ್ನತ ಸರಿಗಮಪ ಹಿಂದಿ ಆ ವರ್ಷನಲ್ಲಿ ಕೂಡ ಭಾಗವಹಿಸಿ ಅಲ್ಲಿ ಬಹುಮಾನ ಗೆದ್ದು, ತದನಂತರ ಇತ್ತೀಚೆಗಂತೂ ಇಡೀ ಪ್ರಪಂಚವನ್ನು ಸುತ್ತುತ್ತಾ ಇರುವಂಥ ಗಾಯಕಿ, ಅದರಲ್ಲೂ ಜನಪದ ಹಾಡುಗಳನ್ನು, ದೇಸಿತನವನ್ನು ಬೇರೆ ಬೇರೆ ದೇಶಗಳಲ್ಲಿ ಹಾಡಿ ರಂಜಿಸಿ ಬರ್ತಾ ಇರುವಂಥ ಅಪರೂಪದ ನೆಚ್ಚಿನ ಗಾಯಕಿ ಸಿಂಚನ್ ದೀಕ್ಷಿತ್ರವರು. ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರಿಗೆ ಸ್ವಾಗತ ಕೊಡೋಣ. ಸ್ವಾಗತ ನಿಮಗೆ.
ನಮಸ್ಕಾರ sir. Thank you sir, thank you. ಇಷ್ಟು ಚೆನ್ನಾಗಿ ನನ್ನ ಬಗ್ಗೆ ಮಾತಾಡಿದ್ದಕ್ಕೆ ನನಗೆ ಖುಷಿ ಆಗ್ತಾ ಇದೆ ಸರ್. ಆ್ಯಂಡ್ ನೀವು ಹೇಳಿದ್ರಿ ಜನಪದ ಶೈಲಿ, ನಮ್ಮ ದೇಸಿ ಶೈಲಿನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೊಗೊಂಡು ಹೋಗೋದು. ನಾನು ಒಂದೇ ಪ್ರಯತ್ನದಲ್ಲಿರೋದು Kannada ನ ಬೆಳೆಸೋವಂಥ ಒಂದು ಪ್ರಯತ್ನದಲ್ಲಿ ನಾವಿದ್ದೀವಿ. ಯಾಕಂದರೆ ಈಗ ಬರ್ತಾ ಇರೋ ಹಾಡುಗಳಿರ್ಬೋದು, ಎಲ್ಲದರಲ್ಲೂ ಇಂಗ್ಲೀಷ್ ಪದ ಪದಗಳನ್ನು ಮತ್ತು ಹಿಂದಿ ಪದಗಳನ್ನು ಉಪಯೋಗಿಸ್ಕೊಂಡು ಫಿಲ್ಮ್ ಸಾಂಗ್ಸ್ ಬರ್ತಾ ಇದೆ.
ಹೌದು,
ಸೊ ಇದನ್ನೂ ನಾವು ಮಾಡಲಿಲ್ಲ ಅಂದರೆ I think ಜನ ಮರ್ತು ಹೋಗ್ತಾರೆ ಅನ್ನೋ ಒಂದು
ಅಂದರೆ ನನಗನ್ನಿಸ್ತಾ ಇರೋದೇನೆಂದರೆ, ಬಾರಿಯ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ, ನಮ್ಮ ನಮ್ಮ ಭಾಷೆ ನಮಗೆ ಮೇಲು ಅಂತ ಅಲ್ವಾ?
ಏನೇನು ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು, ನಮ್ಮ ಭಾಷೆ ನಮಗೆ ಮೇಲು. ಹೌದು ಸರ್, ಡೆಫಿನೆಟ್ಲಿ.
ಎಲ್ಲ ನೋಡ್ಕೊಂಡು ಬಂದಿದ್ದೀರಿ.
ಹೌದು ಸರ್,
ಹಿಂದಿ ಹಾಡುಗಳನ್ನ ಹಾಡಿದಿರಿ, ಗುಜರಾತಿ ಹಾಡಿದಿರಿ, ಅಸ್ಸಾಂ ಹಾಡ್ತೀರಿ, ಅನೇಕ ಈ ದೇಶದ ಅನೇಕ ಭಾಷೆಗಳಲ್ಲಿ ಹಾಡ್ತೀರಿ.
ಹೌದು ಸರ್,
ಅದರ ಜೊತೆಗೆ ಈಗ Kannada ದ ಮೇಲೆ ಅಷ್ಟು ಅಭಿಮಾನ ಇಟ್ಟು ಪ್ರೀತಿ ಇಟ್ಟು ಹಾಡ್ತೀರಿ.
ಹೌದು ಸರ್.
ಭಾಳ ಸಂತೋಷ.
Thank you sir,
Doordarshan Chandana ವಾಹಿನಿಗೆ ಬಂದು ತಾವು ಹಾಡ್ತಾ ಇದ್ದೀರಿ. ತಮಗೆ ಆತ್ಮೀಯವಾದ ಸ್ವಾಗತ.
thank you sir.
ನಾವು ಮೊದಲಿಗೆ ವಾದ್ಯಗಾರರು ಕೂಡ ಸ್ವಾಗತ ಕೋರಿ ನಂತರ ನಿಮ್ಮ ಹಾಡುಗಳನ್ನು ಕೇಳೋಣಂತೆ.
Yes sir, yes sir.
ಮೊದಲಿಗೆ ವಾದ್ಯ ಸಹಕಾರದಲ್ಲಿರುವಂಥ ನಮ್ಮ ಮ್ಯಾಂಡೋಲಿನ್ ವಾದಕರಾದಂಥ ಹರೀಶ್ ರವರಿಗೆ ಸ್ವಾಗತ ಸುಸ್ವಾಗತ.
ತಬಲಾ ವಾದಕರಾದಂಥ ಶ್ರೀಯುತ ಮಾರುತಿ ಪ್ರಸಾದ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಡೋಲಕ್ ವಾದಕರಾದಂಥ ಶ್ರೀಯುತ ಶಿವಮಲ್ಲು ಅವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ರಿದಮ್ ಪ್ಯಾಡ್ ವಾದಕರಾದಂಥ ಶ್ರೀಯುತ ಉಮಾಪ್ರಸಾದ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಶಹನಾಯಿ ವಾದ್ಯದ ಅಪರೂಪದ ಕಲಾವಿದ ರುದ್ರೇಶ್ರವ್ರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಕೀಬೋರ್ಡ್ ವಾದಕರಾದಂಥ ಶ್ರೀಯುತ ಕಿರಣ್ರವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಬನ್ನಿ ವೀಕ್ಷಕರೇ, ಮತ್ತೊಮ್ಮೆ ನಿಮಗೂ ಸ್ವಾಗತವನ್ನು ಕೋರ್ತಾ, ತಡ ಮಾಡೋದು ಯಾಕೆ, ಇಂಥ ಅದ್ಭುತವಾದ ಗಾಯಕಿ ನಮ್ಮ ಜೊತೆಯಲ್ಲಿ ಇರಬೇಕಾದ್ರೆ ಅವರ ಹಾಡುಗಳನ್ನು ಕೇಳಿ ಆನಂದಿಸೋಣ. ಯಾವ ಗೀತೆಯನ್ನು ಹಾಡ್ತೀರಿ
ಸರ್? ಯಾವ ಗೀತೆ ಅಂತ ಹೇಳೋ ಮುಂಚೆ ಗಾನಗರಡಿ ಆರನೆಯ ಸೀಸನ್ ನಡೀತಾ ಇದೆ ಅಂತ ಹೇಳಿದ್ರಿ. ಭಾವಬಂಡಿ ಎಷ್ಟು ಕಲಾವಿದರು ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಅನ್ನೋದನ್ನು ನೀವು ನಿಮ್ಮ ಟೀಮ್ ಜೊತೆ ಪರಿಚಯ ಮಾಡಿಕೊಡ್ತಾ ಇದ್ದೀರಿ.
ಹೌದು,
ತುಂಬ ಜನಕ್ಕೆ ಕಾರ್ಯಕ್ರಮಗಳು ಸಿಗ್ತಾ ಇದೆ ಹಾಡೋದಕ್ಕೆ, ತುಂಬ ಜನ ಬೆಳೀತಾ ಇದ್ದಾರೆ. ಸೊ ನಾನು ಎಲ್ಲ ಕಲಾವಿದರ ಪರವಾಗಿ ಗಾನಗರಡಿ ಕಾರ್ಯಕ್ರಮದ ಟೀಮ್ಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪರವಾಗಿ ತುಂಬ ಧನ್ಯವಾದಗಳು ನಿಮಗೂ ಕೂಡ.
ಯಾಕಂದರೆ ತುಂಬ ಹೊಸ ಹೊಸ ಕಲಾವಿದರು ಕೇಳೋಕ್ಕೆ ಸಿಗ್ತಾ ಇದೆ. ಸೊ ನಮ್ಮ ಕರ್ನಾಟಕದಲ್ಲಿ ಹಾಡಿಗೆ, ನಮ್ಮ ಸಂಸ್ಕೃತಿಗೆ ಸಾವಿಲ್ಲ ಅನ್ನೋದು ಖಚಿತ ಆಯಿತು ಸರ್.
ಯಾವಾಗಲೂ ನಾನೊಂದು ಮಾತು ಹೇಳ್ತಾ ಇರ್ತೇನೆ, ನೀನು ಹೊಳೆದರೆ ನಾನು ಹೊಳೆವೆನು, ನೀನು ಬೆಳೆದರೆ ನಾನು ಬೆಳೆವೆನು ಅಂತ ಅಲ್ವಾ?
ಅಬ್ಸಲ್ಯೂಟ್ಲಿ ಸರ್, ಅಬ್ಸಲ್ಯೂಟ್ಲಿ.
ಕಲಾವಿದರು ಎಲ್ಲರೂ ಬೆಳೆದ್ರೆ ಅವ್ರು ನಮ್ಮ ಸಂಸ್ಥೆನೂ ಚೆನ್ನಾಗಿರುತ್ತೆ. ಅಂದರೆ ನಾನು ಯಾವಾಗಲೂ ಹೇಳ್ತಿರೋದೇನೆಂದರೆ, ದೂರದರ್ಶನ ಕಲಾವಿದರ ತವ್ರ ಮನೆ.
ಹೌದು
ಎತ್ತರದಲ್ಲಿರುವಂಥ ಬೆಳೆದಿರುವಂಥ ಕಲಾವಿದರಿಗೂ ಇಲ್ಲಿ ವೇದಿಕೆ ಇದೆ, ಬೆಳೆದಿರುವಂಥ ಕಲಾವಿದರುಗಳಿಗೂ ಇಲ್ಲಿ ವೇದಿಕೆ ಇದೆ.
ಹೌದು ಸರ್, ಹೌದು ಹೌದು.
ಹಾಗಾಗಿ ಇದೊಂದು ಅಪರೂಪದ ವೇದಿಕೆ ಗಾನಗರಡಿ.
ಎಸ್ ಸರ್.
ನೀವು ಯಾವ ಹಾಡನ್ನು ಹಾಡ್ತೀರಿ ನಮಗೆ?
ಸರ್, ಇವತ್ತು ಜನಪದ ಶೈಲಿಯಲ್ಲಿ ಸಾಕಷ್ಟು ಹಾಡುಗಳು ಬರ್ತಾ ಇದೆ.
ಹಾಡುಗಳಿದೆ. ಹೌದು ಹೌದು,
ಸೊ ನಮ್ಮ ವೀರಂ ಚಿತ್ರದಲ್ಲಿ ಬಳಸ್ಕೊಂಡಂಥ ವಿ ನಾಗೇಂದ್ರ ಪ್ರಸಾದ್ ಅವರು ಬರೆದಂಥ ಕೇಳು ಮಾದೇವ ಹಾಡು, ಅನೂಪ್ ಸಿಳಿನವರ, ಅವರು ನನ್ನ ಅವಾರ್ಡ್ ವಿನ್ನಿಂಗ್ ಸಾಂಗಿಗೆ ಅವರೇ ಕಂಪೋಸರ್ ಇದ್ದರು.
ಅನೂಪ್ ಸೀಳಿನ.
ಸೊ ನನ್ನ ಸ್ಮಾಲ್ thank you to yes sir, yes sir.
ಹೌದು, ನನ್ನ ಆತ್ಮೀಯ ಸ್ನೇಹಿತರು ಕೂಡ. ಹೌದು, ಕೇಳೋಣಂತೆ.
So ಆ ಹಾಡನ್ನು ಹಾಡ್ತಾ ಇದ್ದೀನಿ ಸರ್. ಶಿವ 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 ಶಿವನೇ ಹರ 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 ಹರನೇ ಶಿವ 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 ಶಿವನೇ ಹರ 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 ಹರನೇ ಕೇಳೋ ಮಾದೇ. ಹರ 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 ಹರನೇ. ನಾ.
ಶಿವ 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 ಶಿವನೇ ಹರ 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 ಹರನೇ ಶಿವ ಹರನೇ.
ಹರ ಹರ ಹರ.
ಹಬ್ಬ, ಎಷ್ಟು ಅದ್ಭುತವಾದ ಗಾಯನ ನಿಮ್ಮದು, ಮತ್ತು ಎಷ್ಟು ಎತ್ತರದ ಧ್ವನಿ ಕೂಡ ಅಲ್ವಾ? ಆಮೇಲೆ ಈಗ
ಸರ್, ದೇವ್ರನ್ನ ಎಲ್ಲ ರೀತಿಯಲ್ಲಿ ನೆನ್ಸ್ಕೋತೀವಿ.
ಹೌದು
ನಾವು ನಿಮಗೆ ಕೇ ನಮ್ಮನ್ನು ಫಸ್ಟೇ ಕೇಳಿದೆ ನಾನು ಸರ್, ಇದು ನಿಂದ ಸ್ತುತಿ ಅಲ್ವಾ, ನಾವು ನೀವು ಹೇಳಿದ್ರಿ ಇದಕ್ಕೆ ನಿಂದ ಸ್ತುತಿ ಹೇಳ್ತಾರೆ ಅಂತ.
ಹೌದೌದು ಹೌದು
ದೇವ್ರನ್ನ ಬೈದು ಹೊಲ್ಸ್ಕೋತೀವಿ, ಮುದ್ದು ಮಾಡಿ ಹೊಲ್ಸ್ಕೋತೀವಿ, ಒಂದೊಂದ್ಸಲಿ ಆಡ್ಕೊಂಡು ಹೊಲ್ಸ್ಕೋತೀವಿ. ಅಷ್ಟಾದರೂ ದೇವ್ರು ನಮಗೆಲ್ಲ ಕೊಡ್ತಾನಲ್ವ ಸರ್.
ಅಲ್ವ?
ನನಗದು ತುಂಬ ಹಾಂ ಆರಾಧ್ಯ ದೈವ.
ಇದು ಅದರಲ್ಲೂ ಶಿವ ಇದಾನಲ್ಲ, ಜನಪದರ ಆರಾಧ್ಯ ದೈವ.
ಸೊ
ಅವ್ರಿಗೆ ಹೇಗೆ ಅಂದರೆ ನಮ್ಮನೆ ನೆಂಟ ಅನ್ಕೊಂಡ್ಬಿಟ್ಟಿರ್ತೀವಿ ನಾವು, ನಮ್ಮನೇಲಿ ಒಬ್ಬ ಅವನು ಅಂದರೆ ಅವನನ್ನು ಬೈಯೋಕ್ಕೂ ಅಧಿಕಾರ ಇದೆ, ಹೊಗಳಕ್ಕೂ ಅಧಿಕಾರ ಇದೆ ನಮಗೆ.
ಹೌದು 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 ಸರ್,
ನಿನ್ನ ಮನಕಾಯುವಾಗುವಾಗ ಇಂಥ ಭಾಳ ಕೊಟ್ಟಲ್ಲ ನಮಗೆ, ಯಾಕೋ ಹಿಂಗೆ ಮಾಡಿದೆ ನಿನಗೆ, ನಿನ್ನ ಕಣ್ಣಿಂಗೋಗ ಹಿಂಗೆಲ್ಲ ಬೈತೀವಿ, ನಿನ್ನ ಕಣ್ಣು ಹಿಂಗೆ ಹೋಗಲ್ಲ, ನಿನ್ನ ಕಣ್ಣಿಂಗೋ ನಿನ್ಗೆ ನಿನ್ಗೆ ಹಾವು ಕಚ್ಚಬಾರ್ದ, ಅವ್ನ ಅವ್ನ ಕಣ್ಣೇ ಹಿಂಗೆ ಹೋಗ್ಬೇಕಂತೆ ಅಲ್ವಾ?
ಹೌದು ಹೌದು, ಹಾವಾದರೂ ಕಚ್ಚಬಾರ್ದ ಇದಕ್ಕೆ. ಹೌದು ಹೌದು ಸರ್, ಹೌದು
ಆ ಪ್ರೀತಿ ಇದೆಯಲ್ಲ, ದೇವ್ರ ಮೇಲೆ ಪ್ರೀತಿ ಇದೆಯಲ್ಲ, ಇದು ನಿಂದನಾ ಸ್ತುತಿಗಳು ಎಲ್ಲ ಪ್ರಕಾರದಲ್ಲೂ ಇದೆ, ಇಲ್ಲ ಅಂತಿಲ್ಲ. ಆದರೆ ಜನಪದದಲ್ಲಿ ಭಾಳ ವಿಶೇಷವಾದ ಪ್ರೀತಿ ಜ ದೇವ್ರ ಮೇಲೆ, ಶಿವನ ಮೇಲೆ.
ಹೌದು ಸರ್, ಹೌದು ಸರ್.
ತುಂಬ ಅದ್ಭುತವಾಗಿ ಹಾಡಿದ್ರಿ ಕೂಡ.
Thank you sir. ಆ ಸಾಹಿತ್ಯ ಹಂಗಿದೆ ಸರ್.
ಮತ್ತು ಇವತ್ತಿನ ವಾದ್ಯ ವೃಂದದ ಗೆಳೆಯರು ಕೂಡ ಅದ್ಭುತವಾಗಿ ಆ ಹಾಡಿಗೆ ಮೆರುಗನ್ನು ಕೊಟ್ಟರು.
ಹೌದು ಸರ್, ತುಂಬ
ರುದ್ರೇಶ್ವರವರ ಶಹನಾಯಿ ಕೂಡ ಅದ್ಭುತವಾಗಿ ಇತ್ತು.
ಹೌದು
ಮೂಲ ಹಾಡಿನಲ್ಲಿ ಶಹನಾಯಿ ಬಳಸಿಲ್ಲ, ಆದರೆ ಈ ಹಾಡಿಗೆ ಬಳಸಿದ ಮೇಲೆ ಅದು ಇನ್ನೊಂದು ರೀತಿಲಿ ಪಡ್ಕೊಳ್ತು.
ಬಳಸಿಲ್ಲ ಸರ್. ಹೌದು ಸರ್, ಹೌದು ಸರ್, ಹೌದು. ಬಟ್ ತುಂಬ ಒಳ್ಳೆ ಹಾಡು ಸರ್ ಇದು.
ತುಂಬ ಸಂತೋಷ.
ಹಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನಂಗೆ ತುಂಬ ಖುಷಿ ಆಗ್ತಾದೆ ಸರ್. ಸೊ ಆ ಹಾಡೇ ಹಾಗಿದೆ ಸರ್, ಅದನ್ನು.
ಆ ಹಾಡಂಗಿದೆ, ನಿಮ್ಮ ಧ್ವನಿ ಹಂಗಿದೆ ಅಲ್ವಾ, ನಿಮ್ಮ ವಿದ್ವತ್ ಹಂಗಿದೆ.
Thank you, thank you sir, thank you sir, thank you sir, thank you sir.
ಅದ್ಭುತ ಅದ್ಭುತ.
Sir, ಈಗ ಹಾಡು ಬಗ್ಗೆ ಮಾತಾಡ್ತಾ ಇದ್ವಿ. ತುಂಬ ಕಾರ್ಯಕ್ರಮದಲ್ಲಿ ನನಗೆ ಈ ಕಾರ್ಯಕ್ರಮದ ರೆಫರೆನ್ಸ್ ಹೇಳ್ತಾರೆ.
ಹ್ಞೂ ಹ್ಞೂ
ನೀವು ಕಡಬಗೆರೆ ಮುನಿರಾಜು ಅವ್ರ ಜೊತೆ ಎಷ್ಟು ಕಾರ್ಯಕ್ರಮದಲ್ಲಿ ಹಾಡ್ತಾ ಇದ್ದೀರಿ.
ಹಾಡ್ತೀರಾ?
ಅವರೊಂದು ಹೋಗಲಾರೆ ಅನ್ನೋ ಒಂದು ಹಾಡಿದೆ, ಮಂಟಸ್ವಾಮಿ ಸಿದ್ದಪ್ಪಾಜಿ ಹಾಡು, ಅದು ನಿಮಗೆ ಬರಲ್ವಾ ಅಂತ ತುಂಬ ಜನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೇಳ್ತಾರೆ.
ಹ್ಞೂ
ಸೊ ಸಾಕಷ್ಟು ವೀಕ್ಷಕರಿಗೆ ಗೊತ್ತಿಲ್ಲ, ನಾನು ಪ್ರತಿ gaanagaradi ಕಾರ್ಯಕ್ರಮಕ್ಕೆ ಬರೋ ಮುಂಚೆ ಸರ್ ಜೊತೆ ಒಂದು ಸ್ಮಾಲ್ ಡಿಸ್ಕಷನ್, ಯಾವ್ದು ಹಾಡಬೇಕು, ಯಾವುದು ಚೆನ್ನಾಗಿ ಕೇಳುತ್ತೆ, ಅವ್ರು ನನ್ನ ವಾಯ್ಸಿಗೆ ಸೂಟ್ ಆಗುವಂಥ ಹಾಡುಗಳನ್ನು ಸಜೆಸ್ಟ್ ಮಾಡ್ತಾರೆ.
ಯಾವ್ದು ಹಾಡಬೇಕು, ಏನು
ಬಟ್ ಈ ಹಾಡನ್ನು ನೀವು ನನಗೆ ಹೇಳಿಕೊಟ್ಟಿಲ್ಲ, ಇದ್ರ ಬಗ್ಗೆ ಹೇಳೂ ಇಲ್ಲ. ಆ್ಯಂಡ್ ತುಂಬ ಜನ ಇದನ್ನು ರಿಕ್ವೆಸ್ಟ್ ಮಾಡಿದ್ದಾರೆ ಸರ್, ಇದನ್ನು ಹಾಡಿ ಹಾಡಿ ಅಂತ. ಸೊ ಇವತ್ತು ನೀವು ಹಾಡಿದರೆ ನಾನು ಕೇಳ್ತೀನಿ.
ಹಾಡಿ ಅಂತಾರೆ. ಈ ಹಾಡು ಎಮ್ ಎಸ್ ಮಾರುತಿಯವರು ಸಂಯೋಜನೆ ಮಾಡಿರುವಂಥದ್ದು, ಮೂಲ ಮಾದೇವಸ್ವಾಮಿಯವರು ಹಾಡಿದ್ದು.
ಹಾಂ, ಹ್ಞೂ,
ಅಂದರೆ ನಾವು ಜನಪದರಿಗೆ ಎಮ್ ಎಸ್ ಮಾರುತಿಯವರು ಬಹಳಷ್ಟು ಒಳ್ಳೊಳ್ಳೆ ಸಂಗೀತನ ಮಾಡಿ ಹಾಡುಗಳನ್ನು ಫೇಮಸ್ ಮಾಡಿಕೊಟ್ಟಿದ್ದಾರೆ.
ಹೌದು ಮಾಡಿದ್ದಾರೆ.
ಆ ಕಲಾವಿದರು ಉಳ್ಕೊಳ್ಳೋ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಈ ಎಲ್ಲ ತಂಡದ ಪರವಾಗಿ ಅವ್ರಿಗೊಂದು ಅನಂತ ಅನಂತ ಧನ್ಯವಾದಗಳನ್ನು ಹೇಳೋಣ. ಎಂಥ ಅದ್ಭುತವಾದಂಥ ಕಲಾವಿದರು ಅವರು ಅಲ್ವಾ? ಆ ಹಾಡು ನಾನು ಹೋದ ಕಡೆ ಹಾಡ್ತಾ ಇರ್ತೀನಿ. ಯಾವುದಾದ್ರು ಒಳ್ಳೆ ಹಾಡಿದರೆ ಇವರು ಹಾಡಿದ್ದು ಅವ್ರು ಹಾಡಿದ್ದು ಅಂತೇನಿಲ್ಲ, ಚಿಕ್ಕ ಹುಡುಗ ಹಾಡಿದ್ರು ಸರಿ, ಅದನ್ನು ಕೇಳಿದ್ರೆ ನಾನು ಹಾಡೋ ಪ್ರಯತ್ನ ಮಾಡಿರ್ತೀನಿ. ಹೋದ ಕಡೆ ಎಲ್ಲ ಕೇಳ್ತಾರೆ, ಹಾಡಿರ್ತೀನಿ.
ಹ್ಞೂ
ಆಮೇಲೆ ಆ ಹಾಡು ವಿಶೇಷತೆನ ಹೇಳಿದಾಗ ಅರ್ಥ ಆಗಿರುತ್ತೆ ಅವ್ರಿಗೆ.
ಹ್ಞೂ
ಇಲ್ಲಾಂದರೆ ಜನಪದ ಏನೋ ಹಾಡ್ತಾರಲ್ಲ ಅವರು ಅಂತ ಕೇಳೋದಿಲ್ಲ. ಹಾಗಾಗಿ ಈ ಹಾಡಿನ ಹಿನ್ನೆಲೆ ಒಂದು ಚೂರು ಹೇಳಿಬಿಟ್ಟು ಹಾಡ್ತೇನೆ.
ಹ್ಞೂ
ಮಂಟೇಸ್ವಾಮಿಗಳು ನೀಲಿ ಸಿದ್ದಪ್ಪಾಜಿಯವ್ರನ್ನ ಶಿಷ್ಯರಾಗಿ ಪಡ್ಕೋತಾರೆ.
ಹ್ಞೂ
ಅವರು ಪಾಳೆಗಾರರ ಮನೆ ಮಗು ಅದು, ನೀಲಿಸಿದ್ದಪ್ಪಾಜಿಯವರು.
ಹ್ಞೂ ಹ್ಞೂ
ಹತ್ತು ಬೆರಳಿಗೂ ಕೆತ್ತಿ ದುಂಗುರ, ರಾಜ್ಕುಮಾರ ಕರೆದ ಹಾಲು ಕರೆದ ನೊರೆ ಹಾಲನ್ನು ಕುಡಿಸಿ ತಾಯಿ ದೊಡ್ಡಮ್ಮ ಬೆಳೆಸಿದಂಥ ಕಂದ ಅದು.
ಓಹೋ. ಹ್ಞೂ
ಅವ್ರನ್ನ ಶಿಷ್ಯರಾಗಿ ಪಡ್ಕೊಂಡ್ಬಿಡ್ತಾರೆ.
ಓ
ಆ ಶಿಷ್ಯ ಎಷ್ಟು ಎತ್ತರಕ್ಕೆ ಬೆಳೀತಾರೆ ಅಂತಂದರೆ, ಮಂಟೆಸ್ವಾಮಿಗಳು ಒಂದ್ಸರಿ ನೀಲಿಸಿದ್ದಪ್ಪಾಜಿಯವ್ರನ್ನ ಕೇಳ್ತಾರೆ, ಹೋಗಪ್ಪ ನಿನ್ನ ಮನೇಲಿ ಹೋಗಿ ಕಬ್ಬಿಣದ ದಾನ ಕೇಳ್ಕೊಂಡು ಬಾ ಅಂತ. ಅಲ್ಲಿಗೆ ನಾನು ಹೋಗಲ್ಲ ಗುರುವೆ, ನನ್ನ ಮನೆಗೆ ನಾನು ಹೋಗಲ್ಲ, ಆ ಮನೆಗೆ ನಾನು ಹೋಗಲ್ಲ, ಅವ್ರದೇ ಮನೆ, ನಾನು ಹೋಗಲ್ಲ, ನಾನು ಇಲ್ಲೇ ಇದ್ದು ಬೇಕಾದ್ರೆ ಪ್ರಾಣ ಬಿಡ್ತೀನಿ, ನನ್ನ ಮಾತ್ರ ಕಳಿಸ್ಬೇಡಿ ಅಂತ ಕೇಳ್ಕೊಳ್ಳೋವಂಥ ಸಂದರ್ಭನ ಭಾಳ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ.
ಹ್ಞೂ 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 So beautiful sir.
ಕೇಳಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಸಂದರ್ಭನ. ಆ ಮಗು ಹೇಳೋ ರೀತಿಲಿ ಇದೆಯಲ್ಲ, ಗುರುಗೆ ಹೇಳೋ ರೀತಿ ಇದೆಯಲ್ಲ, ಎಕ್ಸಲೆಂಟ್ ಅದು.
ಹ್ಞೂ ಓ ಬ್ಯೂಟಿಫುಲ್ ಸರ್.
ಅಷ್ಟೇ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ಅಲ್ಲ. ಈಗ ಕೇಳೋಣಂತೆ ಆ ಹಾಡನ್ನು.
ಕೇಳೋಣ ಸರ್.
ಲಕ್ಷಿಕನ ಮಗನ ತಂದು ಭಿಕ್ಷುಕನ ಮಾಡಿ, ಪಾಳೆಗಾರನ ಮಗನ ತಂದು ಪರದೇಶಿ ಮಾಡಿ, ನನ್ನ ಜಾತಿಯವರ ಮನೆಗೆ ಭಿಕ್ಷೆಗೆ ಕಳಿಸುವೆಯಾ ಧರ್ಮಗುರುವೇ ಮಂಟೇದ ಲಿಂಗಯ್ಯ. ಹೋಗಲಾರೆ ಹಲಗೂರಿಗೆ ನಾನು, ಮನ್ನಿಸಯ್ಯ ಧರ್ಮಗುರುವೇ ನೀನು. ಹೋಗಲಾರೆ ಹಲಗೂರಿಗೆ ನಾನು, ಮನ್ನಿಸಯ್ಯ ಧರ್ಮಗುರುವೇ ನೀನು. ಹೋಗಲಾರೆ.
ಕಬ್ಬಿಣದ ಭಿಕ್ಷೆ ಕೇಳಲು ಪಾಂಚಾಳದವರು ಸುಮ್ಮನೆ ಬಿಡುವರೇನಯ್ಯ, ಕಾಳಮ್ಮನ ಗುಡಿಗೆ ತಳ್ಳಿ ನನ್ನನು ಬಲಿಯನೆ ಕೊಡುವರಯ್ಯ. ಗುರುವೇ ಅಪ್ಪಾಜಿ ಆ ಆ ಏಳು ಜನ ಪಾಳೆಗಾರರು ಚಿಲ್ಲಾಪುರವ ಕಟ್ಟಿಯಾಳುವರಯ್ಯ. ಕಾದ ಕಡ್ಡಿಯ ಮೇಲೆ ಕೂರಿಸಿ ನನ್ನ ಪವಣ ಮಾಡಿಸುವರಯ್ಯ. ಹಣೆ ಭಸ್ಮವ ನೋಡಿ ಕುಲುಮೆ ಬೂದಿ ಅನ್ನುವರಲ್ಲ, ಕಪ್ಪು ತಿಲಕವ ನೋಡಿ ನಾಚಿಸಿ ನಗುವರಲ್ಲ. ಅಲ್ಲಿಗೆ ಹೇಗೋಗಲಿ ಗುರುವೇ, ಅಲ್ಲಿಗೆ ಹೇಗೋಗಲಿ. ಹೋಗಲಾರೆ ಹಲಗೂರಿಗೆ ನಾನು, ಮನ್ನಿಸಯ್ಯ ಧರ್ಮಗುರುವೆ ನೀನು. ಹೋಗಲಾರೆ. ದಾನವ ತಿಳಿದಿಲ್ಲ ಪಾಂಚಾಳದವರು, ಧರ್ಮವ ಅರಿತಿಲ್ಲ. ನನ್ನೀ ವೇಷವ ನೋಡಿ ಜಂಗುಮನೆಂದು ಜರಿದು ನಗುವರಲ್ಲ. ಗುರುವೇ ಪರಂಜ್ಯೋತಿ ಆ ಊರುಟ್ಟಿದ ಕಾಲಕ್ಕೂ ಆ ಊರಿಗೆ ಯಾರು ಹೋದವರಲ್ಲ.
ಹಿಂಡು ಮಾರಿಯರುಂಟು ನಾ ಹೋದರೆ ನನಗೂ ಉಳಿವಿಲ್ಲ. ನಿಮ್ಮ ಪಾದದಲ್ಲೇ ಈ ಪ್ರಾಣ ಹೋಗಲಿ, ಈ ನನ್ನ ಕಣ್ಣೀರು ನಿಮಗೆ ಅರುವಾಗಲಿ, ನನ್ನನ್ನು ಕಳಿಸದಿರಿ ಗುರುವೇ, ನನ್ನನ್ನು ಕಳಿಸದಿರಿ. ಹೋಗಲಾರೆ ಹಲಗೂರಿಗೆ ನಾನು, ಮನ್ನಿಸಯ್ಯ ಧರ್ಮಗುರುವೇ ನೀನು. ಹೋಗಲಾರೆ. ತಂದೆ ತಾಯಿ ಇಲ್ಲದ ಈ ತಪ್ಪಲಿಗೆ ಎಲ್ಲವೂ ನೀನೇ ದೇವಾ. ತಂದೆ ತಾಯಿ ಇಲ್ಲದ ಈ ತಪ್ಪಲಿಗೆ ಎಲ್ಲವೂ ನೀನೇ ದೇವಾ. ನೀನೆ ಕೈ ಬಿಟ್ಟ ಮೇಲೆ ಮಂಟೇದ ಸ್ವಾಮಿ ಕಾಯುವರಾರಿಲ್ಲ. ಗುರುವೇ ಅಪ್ಪಾಜಿ, ಆ ಆ ನೊಂದು ಅಳುವಾಗ ಕಣ್ಣೀರೊರೆಸೋ ತಾಯಮ್ಮ ನನಗಿಲ್ಲ. ಎಲ್ಲಿ ಹೋಗಲಿ ನಾನು ಪ್ರಭುವೇ, ಯಾರ ಸೇರಲಿ ನಾನು? ಬಂಧು ಬಳಗವ ನಾ ತೊರೆದಿರುವೆ, ನಿನ್ನನ್ನೇ ನಂಬಿ ನಾ ಬಂದಿರುವೆ. ಕಾಯೋ ಧರ್ಮ ಗುರುವೇ ಸ್ವಾಮಿ, ಕಾಯೋ ಧರ್ಮ ಗುರುವೇ.
ಹೋಗಲಾರೆ ಹಲಗೂರಿಗೆ ನಾನು, ಮನ್ನಿಸಯ್ಯ ಧರ್ಮಗುರುವೆ ನೀನು. ಹೋಗಲಾರೆ ಗುರುವೇ ನೀ ಕೇಳು ಬಸವ ಬೆಟ್ಟವನ್ನು ಬೆಳ್ಳಿಯ ಮಾಡಿ ನಾ ತರುವೆ, ಇನ್ನು ಬೇಕೆನ್ನು ಕುಂದುರು ಬೆಟ್ಟವ ಚಿನ್ನವ ಮಾಡಿ ನಾ ತರುವೆ. ಪ್ರಾಣ ಬೇಕೆಂದು ನೀ ಕೇಳು ಗುರುವೇ, ಪ್ರಾಣವನೇ ನಿನಗರ್ಪಿಸುವೆ. ಕಾಪಾಡೋ ಲಿಂಗಯ್ಯ.
ಅತ್ಯದ್ಭುತ ಸರ್, ಅತ್ಯದ್ಭುತ. ಈಗ ಗೊತ್ತಾಯ್ತು ಯಾಕೆ ಈ ಹಾಡನ್ನು ಇಷ್ಟು ಕೇಳ್ತದೆ ಸರ್. ನಿಮ್ಮ ಕಂಠದಲ್ಲಿ ಈ ಹಾಡನ್ನು ಕೇಳೋದು ಅಂದರೆ ಅತ್ಯದ್ಭುತ sir. It's a very emotional thing for you.
ಹೌದು,
ಯಾಕಂದರೆ ನೀವು ಇಷ್ಟು ಜನಪದ ಸಾಹಿತ್ಯನ ಹಾಡ್ತೀರಿ, ಪ್ರತಿಯೊಂದು ನಾವೆಲ್ಲರೂ ಮಾತಾಡ್ಕೋತೀವಿ, ಪ್ರತಿ ಸಾಹಿತ್ಯನ ಅರ್ದು ಬಗ್ದು ನೀವು ಹಾಡ್ತೀರಿ, ನಿಮ್ಮದಾಗಿಸ್ಕೊಂಡೊಂದು ಹಾಡ್ತೀರಿ. What a composition sir, what a composition.
ಇಲ್ಲ ಅದು ಅದ್ಭುತ. M S ಮಾರುತಿಯವರು ಅಷ್ಟೇ ಚೆನ್ನಾಗಿ ಹಾಡಿದ್ದಾರೆ.
Great sir, and great musicians. ತುಂಬ ತುಂಬ ಚೆನ್ನಾಗಿತ್ತು ಸರ್, ವೆರಿ ಇಮೋಷ್ನಲ್ ಸರ್.
ಹೌದು, ಆ್ಯಕ್ಚುಲಿ ಆ ಜಾಗ ಇದೆಯಲ್ಲ, ಅದು ತಂದೆ ತಾಯಿ ಇಲ್ಲದ ತಬ್ಬಲಿ ನನ್ನ ಜೀವನದಲ್ಲೂ ಹಾಗೆ ಆಗ್ಬಿಟ್ಟಿದೆ, ಅದು ಆ ಥರ ಆಗ್ಬಿಟ್ಟಿದೆ.
ತಬ್ಬಲಿ ಹ್ಞೂ
ಯಾಕೆಂದರೆ ಸುಮ್ಮನೆ ಎಲ್ಲರೂ ಮಾತಾಡ್ತಾರಷ್ಟೇ ಎದುರುಗಡೆ, ನಿಮ್ಗೇನು ಬೇಕಾದ್ರೂ ಸಹಾಯ ಮಾಡ್ತೀವಿ, ನಿಮ್ಗೆ ನಾವಿದ್ದೀವಿ ಅಂತಾರೆ. ತಂದೆ ತಾಯಿ ಅಷ್ಟು ಯಾರೂ ಆಗಲ್ಲ, ಸಾಧ್ಯನೇ ಇಲ್ಲ.
ಯಾರೂ ಮಾಡಲ್ಲ ಸರ್. ಹೌದು ಸರ್,
ಅನ್ಯಥಾ ಭಾವಿಸ್ಬೇಡಿ, ಯಾರು ಯಾರೂ ಆಗಲ್ಲ, ಅವರು ಅವ್ರು ಅವರೇ ಅಷ್ಟೇ ಅಲ್ವಾ.
ಹೌದು ಸರ್, ಹೌದು
ಅದರಿಂದ ಈ ಹೇಳ್ಬೋದು ಅಷ್ಟೇ, ನಾನು ಏನು ಬೇಕಾದ್ರೂ ನಾನು ಇದ್ದೀನಪ್ಪ ನಿನಗೆ, ನಿನಗೇನು ಬೇಕಾದ್ರೂ ಸಹಾಯ ಮಾಡ್ತೀನಿ ಅನ್ಬೋದು, ಏನೋ ಮಾಡ್ಬೋದು ಅಷ್ಟೇ, ಅಷ್ಟಿಷ್ಟೇನೋ ಸಹಾಯ ಮಾಡ್ಬೋದು, ಬೆಳವಣಿಗೆಗೇನೋ ಒಂದಿಷ್ಟು ಸಹಾಯ ಮಾಡ್ಬೋದು.
ಹೌದು
ಆದರೆ ಗುರುಗಳು ಮತ್ತು ತಂದೆ ತಾಯಿ ಇದು ಆ ಸಾ ಅದು ಬರೆದಿದ್ದಾರಲ್ಲ, ಅಷ್ಟು ಅದ್ಭುತವಾಗಿ ಬರೆದಿದ್ದಾರೆ.
ಹೌದು ಸರ್.
ಜೊತೆಗೆ ನಾನು ಅದನ್ನು ಯಾಕೆ ಇಷ್ಟಪಟ್ಟು ಹಾಡ್ತೀನಿ ಅಂತಂದರೆ, ಮಂಟೇಸ್ವಾಮಿ ನನಗೆ ಪುನರ್ಜೀವನ ಕೊಟ್ಟವರು, ಬದುಕಿದ್ದೇ ಅಲ್ಲಿಂದ ಅಂತ ಅನ್ಕೋತೀನಿ ನಾನು ಒಂದೊಂದ್ಸರಿ ಯಾವಾಗಲೂ.
ಓಕೆ ಸರ್.
ಆ ಆ ಭಗವಂತನ ಹಾಡಿದವರು ಯಾರೂ ಯಾವತ್ತೂ ಎಲ್ಲೂ ಏನೂ ಮೋಸ ಆಗಿಲ್ಲ ಅವರು.
ಹ್ಞೂ ಹ್ಞೂ
ಅದೇನೋ ಇವತ್ತವರೆಗೂ ನೋಡಿ, ಯಾರನ್ನಾರು ಕೇಳಿ, ಮಾದೇಶ್ವರನ್ನ ಮತ್ತು ಮಂಟೇಸ್ವಾಮಿಯವ್ರನ್ನ ಒಕ್ಕಲಿದಾರಲ್ಲ, ಅವ್ರು ಯಾವತ್ತೂ ಆ ಭಗವಂತ ಕೈ ಬಿಟ್ಟಿಲ್ಲ.
ಹ್ಞೂ ಹ್ಞೂ
ನನಗೂ ಮತ್ತೆ ಜೀವದಾನ ಕೊಟ್ಟಿದ್ದೆ ಆ ಮಂಟೇದ ಲಿಂಗಯ್ಯ.
ಮಂಟೇಸ್ವಾಮಿ.
ಅತ್ಯದ್ಭುತ composition sir. Thank you so much. ಇಷ್ಟು ಒಳ್ಳೆಯ ಒಂದು ಹಾಡನ್ನ ನನ್ನ ರಿಕ್ವೆಸ್ಟ್, ಯಾಕಂದರೆ ನೀವು ಹಾಡಿದ ಆದಿ ಜ್ಯೋತಿ ಬನ್ನಿಯೋ ನಿಮ್ಮ ಇದರಲ್ಲಿ ಕೇಳಬೇಕು ಅಂತ ನಂಗೆ ತುಂಬ ಆಸೆ ಇತ್ತು.
ತುಂಬ ಹ್ಞೂ
ಬಟ್ ಅದು ನಾವು ಕೇಳ್ತಾನೆ ಇರ್ತೀವಿ, ಅದೊಂಥರ ನಿಮ್ಮದು ಹಾಡು ಟ್ರೆಂಡಿಂಗಲ್ಲಿ ಇರುತ್ತೆ ಯಾವಾಗಲೂ, ನಮ್ಮ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ನಿಮ್ಮ ಹಾಡು ಬರ್ತಾನೆ ಇರುತ್ತೆ.
ಕೇಳ್ತಾ ಇರ್ತೀರಿ, ಹೌದು. ಹ್ಞೂ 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 ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಟ್ರೆಂಡಿಂಗಲ್ಲಿರುತ್ತೆ, ಹೌದು ಹೌದು.
ಸೊ ಬಟ್ ಈ ಹಾಡು ತುಂಬ ದಿವಸದಿಂದ ಆಸೆ ಇತ್ತು ಸರ್.
ಇನ್ನೊಂದು ವಿಷಯ ಗೊತ್ತಾ, ಆದಿಜ್ಯೋತಿ ಹಾಡಿದವರು ಯಾರು ಅಂತಲೇ ಗೊತ್ತಿರಲಿಲ್ಲ.
ಹಾಂ ಹಾಂ
ನಾನು gaanagaradi ದೂರದರ್ಶನಕ್ಕೆ ಮುಂಚೆ ಈ ಮರೆಯದ ಮಾಣಿಕ್ಯ ಕಾರ್ಯಕ್ರಮಕ್ಕೆ ಕರೆ ಮಾಡಿ ಕರೆದು ಈ ಹಾಡನ್ನು ಹಾಡಿದವ್ರನ್ನ ಗುರುತಿಸಿ ಕರಿಬೇಕು ಅಂತ ಹೇಳಿ ಆ ಹಾಡಿಂದನೇ ನನಗೆ ಇಲ್ಲಿ ಬರಲಿಕ್ಕೆ ಸಾಧ್ಯ ಆಗಿದ್ದು.
ಹಾಂ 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 ಓ ನೋಡಿ ಸರ್,
ನೋಡಿ, ಆ ಹಾಡೇ ನನಗೆ ಇಷ್ಟೆಲ್ಲ ವೇದಿಕೆಯನ್ನು ಕಲ್ಪಿಸ್ಕೊಡೋಕ್ಕೆ ಸಾಧ್ಯ ಆಯಿತು.
very nice sir, very nice sir.
ಮತ್ತು ದೂರದರ್ಶನಕ್ಕೆ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವ್ರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
Yes sir,
ಮತ್ತು ನಮ್ಮ ಕಲಾವಿದರು ಕೂಡ ಅಷ್ಟೆ, ಎಷ್ಟು ಅವರ ಅವ್ರದ್ದು ಸಹನೆ, ಅವರ ಕಲಿಕೆ ಪ್ರ ನಿರಂತರವಾಗಿದೆ, ನಿರಂತರವಾಗಿದೆ.
ಹೌದು sir, absolute.
ಪ್ರಿಯ ವೀಕ್ಷಕರೇ, ಸೊಗಸಾದ ಹಾಡುಗಳನ್ನು ಹಾಡಿದ್ದಾರೆ, ರಂಜಿಸಿದ್ದಾರೆ. ಅವರಿಗೆ ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ, ನಿಮ್ಮ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
Thank you sir.
ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ನಾವು ಮುಂದೆ ಬರ್ತೀವಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.